ಮುಂದೆ. ಪೋರ್ಟ್ ಅಥಾರಿಟಿ, ಏರ್ಪೋರ್ಟ್ ಅಥಾರಿಟಿ ಕೇಂದ್ರ ಸರ್ಕಾರದ ಅಧೀನದಲ್ಲಿ ಬರ್ತದೆ.
ಇನ್ವೆಸ್ಟಿಗೇಷನ್
ಮಹಾರಾಷ್ಟ್ರ ಗೋಲ್ಡ್ ಸ್ಮಗ್ಲಿಂಗ್ನಲ್ಲಿ ನಂಬರ್ ಒನ್ ಸ್ಥಾನದಲ್ಲಿದೆ ಎಂದು ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಹೇಳಿದ್ದಾರೆ. ಡಿಜಿಪಿ ರಾಮಚಂದ್ರ ಅವರು ಬೆಂಗಳೂರಿನಲ್ಲಿ ಇರ್ತಾರೆ. ಅವರೇನು ಬೆಂಗಳೂರು ಏರ್ಪೋರ್ಟ್ನಲ್ಲಿ ಇರ್ತಾರಾ? ಕಸ್ಟಮ್ಸ್ ಡ್ಯೂಟಿ ಮಾಡೋದು ಯಾರು ಎಂದು ಅವರು ಪ್ರಶ್ನೆ ಮಾಡಿದರು. ನಟಿ Ranya rao ಪ್ರಕರಣದಲ್ಲಿ ನಲವತ್ತು ಸಾರಿ ವಿದೇಶಕ್ಕೆ ಹೋಗಿ ಬಂದಿದ್ದಾರೆ. ಇದರಲ್ಲಿ ಕೇಂದ್ರ ಸರ್ಕಾರದ ಕೈವಾಡವಿದೆ.
ಅಲ್ರಿ, ಈಗ ಅದೇ ನಾನು ಹೇಳ್ತಾ ಇದ್ದೇನೆ ಪದೇ ಪದೇ, ಇದೇನು ಸ್ಮಗ್ಲಿಂಗ್ ಆಗಿದೆ, ಸ್ಮಗ್ಲಿಂಗ್ ಆಗಿರ್ತಕ್ಕಂಥದ್ದು ತಾವು ನೋಡಿದ್ರೆ ಈ ಅಥಾರಿಟಿ ಏನಿದೆ, ಏರ್ಪೋರ್ಟ್ ಅಥಾರಿಟಿ ಆಗಿರಲಿ, ಪೋರ್ಟ್ ಅಥಾರಿಟಿ ಇರ್ತಕ್ಕಂಥದ್ದು ಕೇಂದ್ರ ಸರ್ಕಾರದಲ್ಲಿ. ನಮ್ಮ ಮೇಲೆ ಆಗಲಲ್ಲ ತಾವು ಪ್ರಶ್ನೆ ಕೇಳ್ತಾ ಇದ್ದೀರಿ, ಪ್ರೋಟೋಕಾಲ್ ಉಲ್ಲಂಘನೆ ಆಗಿದೆ ಅಥವಾ ನಮ್ಮ ಇರ್ತಕ್ಕಂಥ ಸೀನಿಯರ್ ಆಫೀಷಿಯಲ್ಸ್ ಯಾರು ಇನ್ವಾಲ್ವ್ ಇದ್ದಾರೆ, ಇನ್ವಾಲ್ವ್ ಇದ್ದರೆ ತನಿಖೆ ಆಗಲಿ, ಅದ್ರಾಗೇನು ಅಭ್ಯಂತರ ಇಲ್ಲ, ತನಿಖೆ ಆಗಲಿ. ಆದರೆ ಗೋಲ್ಡ್ ಬರೇ ಬೆಂಗಳೂರಿಗೆ ಮಾತ್ರ ಬಂದಿಲ್ಲ. ಸರ್ವೆ ರಿಪೋರ್ಟ್ ಪ್ರಕಾರ ಭಾರತ ದೇಶದಲ್ಲಿ ಬಾಂಬೆ ನಂಬರ್ ಒನ್ ಸ್ಥಾನದಲ್ಲಿದೆ. ಮಹಾರಾಷ್ಟ್ರ ಸ್ಮಗ್ಲಿಂಗ್, ಗೋಲ್ಡ್ ಸ್ಮಗ್ಲಿಂಗ್ನಲ್ಲಿ ನಂಬರ್ ಒನ್ ಸ್ಥಾನದಲ್ಲಿದೆ. ನಂದೇನಾಗಿರ್ತಕ್ಕಂಥ ಒತ್ತಡ ಅಂತಂದರೆ, ಇದು ಒಂದು ಪ್ರಕರಣ ಬಿಟ್ಟರೆ ಇಡೀ ಭಾರತ ದೇಶದಲ್ಲಿ ಯಾವ ಯಾವ ಪೋರ್ಟ್ನಲ್ಲಿ, ಯಾವ ಏರ್ಪೋರ್ಟ್ನಲ್ಲಿ ಎಷ್ಟು ಗೋಲ್ಡ್ ಬಂದಿದೆ ಅಂತ ತಾವು ಅಂದಾಜು ಮಾಡಿ ನೋಡಬೇಕು. ಸೊ ಇದು ಸಮರ್ಪಕವಾಗಿ ತನಿಖೆ ಆಗಲಿ ಅಂತ ನನ್ನ ನನ್ನ ಒತ್ತಾಯನ ಮಾಡಲಿಕ್ಕೆ ಇಚ್ಛೆ ಬಯಸ್ತೇನೆ. ಆಲ್ರೆಡಿ ಪ್ರೋ ನಾ ನಾನೊಬ್ಬ ಎಮ್ ಎಲ್ ಎ ಇದ್ದೀನಿ, ಮಿನಿಸ್ಟರ್ ಇದ್ದೀನಿ. ಪ್ರೋಟೋಕಾಲ್ನಾಗ ಏನು ಮಾಡ್ತಾರೆ ಆಫೀಸರ್ಸ್ ಅಂದ್ರೆ, ನಿಮಗೆ ಬರ್ತಾರೆ, ಸ್ವಲ್ಪ ಹೆಲ್ಪ್ ಮಾಡ್ತಾರೆ, ನಿಮಗೆ ಕರ್ಕೊಂಬಂದು ಎಸ್ಕಾಟ್ ಮಾಡ್ತಾರೆ. ಅಂದರೆ ನಿಮಗೆ ಕಸ್ಟಮ್ಸ್ ಡ್ಯೂಟಿನ ಎಗರ್ಸಕ್ಕೆ ಬರ್ತದೆ ಒಬ್ಬ ಪ್ರೋಟೋಕಾಲ್ ಆಫೀಸರ್ಗೆ. ಪ್ರೋಟೋಕಾಲು ಹೆಂಗೆ ಮಿಸ್ ಆಪರೇಟ್ ಆಗಿದೆ ಅದಕ್ಕೆ ತನಿಖೆ ಆಗಲಿ. ನಾನು ಕೇಳ್ತಿರ್ತಕ್ಕಂಥದ್ದು ಇಷ್ಟು ಸರಿ, ಒಂದು ಸಲ ಅಲ್ಲ, ಎರಡು ಸರಿ ಅಲ್ಲ, ಮೂರು ಸಲ ಅಲ್ಲ, ನಾಲ್ಕು ಸರಿ ಅಲ್ಲ, ನಲ್ವತ್ತು ಸರಿ, ಮೂವತ್ತು ಸರಿ ಹೋಗಿ ಬಂದಾರೆ. ಇದ್ರಾಗೇನು ಕೇಂದ್ರ ಸರ್ಕಾರದೇನು ಕೈವಾಡಲ್ಲ ಅಂತೀರಾ ನೀವು? ಕಸ್ಟಮ್ಸ್ ಯಾರಿಗೆ ಬರುತ್ತೆ?
ಮತ್ತೆ ಪೊಲೀಸ್ ಆಫೀಸರ್ ಹೋದ ತಕ್ಷಣ ಕಸ್ಟಮ್ಸ್ ಬಿಟ್ಬಿಡ್ತಾರೆ ಒಳಗಡೆ. ಪೊಲೀಸ್ ಆಫೀಸರ್ ಹೋಗಿ ಬ್ಯಾಗ್ ಹಿಡ್ಕೊಂಡಾಗ ಕಸ್ಟಮ್ಸ್ನ ಬೈಪಾಸ್ ಮಾಡಿ ಕರ್ಕೊಂಡ್ ಬಂದ್ಬಿಡ್ತಾರಾ? ಸ್ವಲ್ಪ ಯೋಚನೆ ಮಾಡಿ ಮಾತಾಡ್ರಿ. ಒಂದು ಸರಿ ಓಕೆ, ಎರಡು ಸರಿ ಓಕೆ. ನಿಮ್ಮ ರಿಪೋರ್ಟ್ ಪ್ರಕಾರ ಮೂವತ್ತು ನಲವತ್ತು ಟೈಮ್ ಹೋಗಿ ಬಂದಿದ್ದಾರೆ ತಾನೆ. ಮತ್ತೆ ಇದು ಯಾರು ಇನ್ವಾಲ್ವ್ ಯಾರು ಇರ್ತಾರೆ? ಇನ್ವಾಲ್ವ್ಮೆಂಟ್ ಬಗ್ಗೆ ಯಾರು ಮಾತಾಡೋದೇ ಬೇಡ, ಕಸ್ಟಮ್ಸ್ ಬಗ್ಗೆ ಯಾರು ಮಾತನಾಡೋದೇ ಬೇಡ. ಹಗಲೆಲ್ಲ ಬರೋದು ಪ್ರೋಟೋಕಾಲ್ ಉಲ್ಲಂಘನೆ ಆಗಿದೆ, ಪ್ರೋಟೋಕಾಲ್ ಉಲ್ಲಂಘನೆ ಆಗಿದೆ ನಮಗೆ ಕೇಳ್ತೀರಿ, ಕೇಳಿ, ತೊಂದರೆ ಇಲ್ಲ. ಬಟ್ ಕಸ್ಟಮ್ಸ್ದು ಇಲ್ಲಿ ಕಸ್ಟಮ್ಸ್ ಅವ್ರ ಇನ್ವಾಲ್ವ್ಮೆಂಟ್ ಆಗಿದೆ ಅಂತ ನೀವು ಯಾರು ಮಾತಾಡಕ್ ಹೋಗೋದಿಲ್ವಾ? ಬಿಜೆಪಿ ಅವರು ನಾಯಕರು ಕೇಂದ್ರದಲ್ಲಾಗಿರ್ಲಿ ಯಾಕೆ ಇನ್ವಾಲ್ವ್ ಆಗಿಲ್ಲ ಅಂತ ನಿಮಗೆ ಅನ್ಸುತ್ತೆ? ಇದು ಒಂದೇ ಪೋರ್ಟ್ನಲ್ಲಿ ಯಾಕೆ ಆಗಿರ್ಬೋದು ಹಿಂಗೆ? ಒನ್ ಟೈಮ್ ಅದಾನಿ ಪೋರ್ಟ್ನಲ್ಲಿ ಇಪ್ಪತ್ತೊಂದು ಸಾವಿರ ಕೋಟಿಯ ಡ್ರಗ್ಸ್ ಸೀಸ್ ಆಗಿತ್ತು. ಎಷ್ಟು?
ಮುಂದ್ರ ಮುಂದ್ರ
ಮುಂದ್ರಾ ಪೋರ್ಟ್ನಲ್ಲಿ ಇಪ್ಪತ್ತೊಂದು ಸಾವಿರ ಕೋಟಿ ಡ್ರಗ್ಸ್ ಸೀಸ್ ಆಗಿತ್ತು. ಏನಾದ್ರ ಬಗ್ಗೆ ಮಾತನಾಡ್ತಾರೆ ಯಾರನ್ನ? ಟ್ವೆಂಟಿ ಒನ್ ತೌಸಂಡ್ ಕ್ರೋರ್ಸ್ ಒಂದೇ ಒಂದು ಶಿಪ್ಮೆಂಟ್ ಸೀಸ್ ಆಗಿತ್ತು. ಇದ್ರ ಬಗ್ಗೆ ಯಾರು ಚರ್ಚೆ ಮಾಡಿದ್ರೆ ಈ ದೇಶದಲ್ಲಿ? ಕೇಳೋದು ನೀವು ಸಮರ್ಪಕವಾಗಿ ಕೇಳಂಗಿದ್ರೆ ಅವ್ರನ್ನೂ ಕೂಡ ಕೇಳಿ. ನಮ್ಮ ರಾಜ್ಯ ಸರ್ಕಾರದಿಂದ ನಮ್ಮ ಯಾವುದೇ ಆಫೀಸರ್ ಇನ್ವಾಲ್ವ್ಮೆಂಟ್ ಇದ್ರೆ ಅವ್ರು ಏನೇ ಕ್ರಮ ಐತೆ ತಗೊಳ್ಳಿ, ಅವ್ರ ಕ್ರಮ ತಗೊಳ್ಳಿ.
ಸರ್, ಈಗ ಗ್ಯಾರಂಟಿಗೆ
ಅಂದ್ರೆ ಹತ್ತತ್ತು ವರ್ಷದಿಂದ ಅಲ್ಲೇ ವರ್ಕ್ ಮಾಡ್ತಿದ್ದಾರೆ ಅವರು, ಏನು ಅಧಿಕಾರಿಗಳು, ಅವ್ರನ್ನ ಚೇಂಜಸ್ ಮಾಡಿಲ್ಲ, ಅದಕ್ಕೆ ಈ ತರ ಆಗ್ತದೆ ಅಂತ ಹೇಳಿ.
ಇಲ್ಲ ರೀ, ನೀವು ಬೇಕಂತ ನಮ್ಮನ್ನು ಕೇಳಿಸ್ರೆ ಅರ್ಥ ಆಗ್ತಲ್ರಿ. ಇಲ್ಲಿ ರಾಜ್ಯ ಸರ್ಕಾರದ ಹತ್ತು ವರ್ಷದಲ್ಲಿ ಇಪ್ಪತ್ತು ವರ್ಷ ಒಳಗಿರ್ತಕ್ಕಂಥ ಕಸ್ಟಮ್ ಆಫೀಸರ್ಸ್ ಇನ್ವಾಲ್ವ್ ಇಲ್ಲ ಮಾಡಕ್ ಬರಲ್ಲ ಅಂತ ನನ್ನ ವಾದ ಇದೆ. ನೀವು ಹಗಲೆಲ್ಲ ರಾಜ್ಯ ಸರ್ಕಾರ ಮೇಲೆ ಗೋಬೇಕು ಕುಂದರ್ಸ್ಬೇಕಂತಿದ್ದೀರಾ? What is your intention? ಅಲ್ಲ, why are you asking the same question?
ಅಂದ್ರೆ ಎಲ್ಲ ಎಲ್ಲ ಅಧಿಕಾರಿಗಳದ್ದು, ಅಂದ್ರೆ ಕಸ್ಟಮ್ಸ್ ಆಗಿರ್ಬೋದು, ಯಾರಾಗಿರ್ಬೋದು, ಹತ್ತತ್ತು ವರ್ಷದಿಂದ ಅಧಿಕಾರಿಗಳು,
ನೀವು ಕಸ್ಟಮ್ಸ್ ಬಗ್ಗೆನೇ ಮಾತಾಡೋದಿಲ್ಲಲ್ಲ. ನಾನಾ ಕಸ್ಟಮ್ ಕಸ್ಟಮ್ ಅಂತಂದ್ರೆ ಈಗ ನೀವು ಕಸ್ಟಮ್ ಅಂತ ಹೇಳ್ತೀರಿ.
ಎಲ್ಲ ಅಧಿಕಾರಿಗಳು ಹತ್ತತ್ತು
ಸರ್ ಈಗ
ಎಲ್ಲ ಅಧಿಕಾರಿಗಳು ಅಂದ್ರೆ ಯಾರು?
ವರ್ಷದಿಂದ, ಅಂದ್ರೆ ಈಗ ಅಲ್ಲಿ ಹೇಳ್ತಾ ಇರೋ ಪ್ರಕಾರ ಹತ್ತು ವರ್ಷದಿಂದ ಅಲ್ಲಿಗೆ ಒಬ್ರು ಇದಾರೆ ಅಂದ್ರೆ ಹೇಳ್ತಾರೆ, ಈಗೇನು ಅವ್ರು ನಾವು ಅರೆಸ್ಟ್ ಆಗಿದಾರಲ್ಲ, ಅವ್ರನ್ನು ಕೂಡ ಹತ್ತು ವರ್ಷದಿಂದ ಅಲ್ಲೇ ವರ್ಕ್ ಮಾಡ್ತಾ ಇದ್ರು ಅಂತ ಹೇಳಿ.
ಯಾರು ಒಬ್ರು ಇದ್ದಾರೆ ಅಲ್ರಿ? ಯಾರೆಲ್ಲ ವರ್ಕ್ ಮಾಡ್ಲಿ ರೀ ರಾಜ್ಯ ಸರ್ಕಾರದಲ್ಲಿ? ಬಟ್ ಒಳಗೆ ಪೋರ್ಟ್ ಅಥಾರಿಟಿ ನಡ್ಸೋದು ಯಾರ್ರಿ? ಇನ್ಫಾರ್ಮೇಶನ್ ಯಾರ ಹತ್ರ ಇರ್ತದೆ? ಇಂಟೆಲಿಜೆನ್ಸ್ ಯಾರ ಹತ್ರ ಇರ್ತದೆ? ಅದು ಮೇನ್ ತಾನೇ. ಅದನ್ನ ಬಿಟ್ಕೊಂಡ್ಬಿಟ್ಟು ಹಗ್ಲಲ್ಲಿ ಇದನ್ನೇ ಕೇಳ್ತಿದ್ರೆ ಹೆಂಗ್ರಿ ನೀವು?
ಸರ್ ಈಗ ಗ್ಯಾರಂಟಿ ಇದರಲ್ಲಿ ಏನು ಸಮಿತಿಗೆ ಹಣ ಕೊಡ್ತೀರಲ್ಲ, ಅದು ಸರ್ಕಾರದ ಹಣದ ದುರುಪಯೋಗ ಆಗ್ತದೆ ಅಂತ ಹೇಳ್ಬಿಟ್ಟು ಬಿಜೆಪಿ ಆರೋಪ ಮಾಡ್ತಾರೆ.
ಅಲ್ಲ, ದುರುಪಯೋಗ ಎಲ್ಲಿದ್ರೆ ಡೈರೆಕ್ಟ್ ಡಿ ಬಿ ಟಿನೇ ಮಾಡ್ತಾ ಇದೀವಲ್ಲ,
ಹ್ಮ್
ಸಂಬಳ
ದುಡ್ಡನ್ನ ಡೈರೆಕ್ಟ್ ಡಿ ಬಿ ಟಿನೇ ಮಾಡ್ತಾ ಇದೀವಿ.
ಅಂದ್ರೆ ಸರ್, ಈ ಸಮಿತಿಗಳನ್ನು ರಚನೆ ಮಾಡುವ ಮೂಲಕ
ಸಮಿತಿಗಳಿಗೆ ಅವ್ರಿಗೆ ಸಂಬಳ ಕೊಡ್ತಾರೆ.
ಸಮಿತಿಗಳು ಮಾಡಿ ಜನರ ತೆರಿಗೆ.
ಹಾ, ಅದಕ್ಕೆ ಸಮಿತಿ ರಚನೆ ಮಾಡಿದೀವಿ, ಸಮಿತಿ ಮುಖಾಂತರ ದುಡ್ಡು ಕೊಡ್ತಾ ಇದೀವಿ.
ಸರ್ಕಾರದ ತೆರಿಗೆ ಹಣವನ್ನ
ಅದು ದುರುಪಯೋಗ ಆಗಿದೆ ಅಂತ ಅವ್ರು ಹೇಳ್ತಕ್ಕಂಥ ವಾದ ಇದೆ. ಇದು ಎಲ್ಲಾ ಸರ್ಕಾರ ಸಂದರ್ಭದಲ್ಲಿ ಈಗ ನಾವು ಬೋರ್ಡ್ ಕಾರ್ಪೊರೇಷನ್ ಮಾಡ್ತೀವಿ. ಯಾರವರು? ಬೋರ್ಡ್ ಕಾರ್ಪೊರೇಷನ್ ಎಲ್ಲ ಸರ್ಕಾರದಲ್ಲಿ ಆಗಲ್ಲ, ಚೇರ್ಮನ್ಗಳು ಆಗ್ತಾರೆ. ಯಾರು ಅವರಲ್ಲ? ಪಕ್ಷದ ಕಾರ್ಯಕರ್ತರು ತಾನೆ. ಹೌದು, ಅವ್ರು ಹೇಳಿರ್ತಕ್ಕಂಥದ್ದು ಒಂದು ಪಾಯಿಂಟ್ ಏನು ಹೇಳ್ತಾ ಇದಾರೆ ಅಂದ್ರೆ, ಇದನ್ನ ನೀವು ದುಡ್ಡು ಖರ್ಚು ಮಾಡ್ತಾ ಇದ್ದೀರಿ ಅಂತ ಹೇಳ್ತಾರೆ. ಅರವತ್ತು ಸಾವಿರ ಕೋಟಿ ನಾವು ಡಿ ಬಿ ಟಿ ಮಾಡಿದ ಸಂದರ್ಭದಲ್ಲಿ ಈ ಸಮಿತಿಗಳು ಎಲ್ಲ ಸೇರಿ ಸುಮಾರು ಐವತ್ತರಿಂದ ಅರವತ್ತು ಕೋಟಿ ಖರ್ಚಾಗ್ಬೋದು. ಅದನ್ನ ನಾನು ಸಮರ್ಥನೆ ಮಾಡ್ತಾ ಇಲ್ಲ. ಅದು ಎಲ್ಲ ಸರ್ಕಾರಗಳು ಮಾಡಿದಾವೆ, ನಾವು ಮಾಡಿದ್ವಿ ಅಂದ್ರೆ ಅವ್ರು ಮಾಡಿದಾರೆ ಅಂತ ನಾವು ಮಾಡೋದಿಲ್ಲ. ಅನುಷ್ಠಾನ ಆಗಬೇಕು, ಕ್ಲಿಯರಿಟಿ ಹೋಗಿ ಇಂಪ್ಲಿಮೆಂಟ್ ಆಗಲಿಕ್ಕೆ, ಓವರ್ಲುಕ್ ಮಾಡಲಿಕ್ಕೆ, ಅದನ್ನ ಸೂಪರ್ವೈಸ್ ಮಾಡಲಿಕ್ಕೆ ಮಾಡಿರ್ತಕ್ಕಂಥದ್ದು. ಇದರಲ್ಲಿ ಶಾಸಕರನ್ನ ಹಕ್ಕನ್ನ ಮೊಟಕುಗೊಳಿಸ್ಬೇಕಾಗಿರ್ಲಿ, ಅವ್ರನ್ನ ಅಗೌರವ ಅಗೌರವ ನಡೆಸಬೇಕಾಗಿರ್ಲಿ, ಅವರು ಪ್ರೋಟೋಕಾಲ್ನ ಮಿಸ್ ಮಾಡಲ್ಲ ಅಂತೇಳಿ ಸನ್ಮಾನ್ಯ ಮುಖ್ಯಮಂತ್ರಿ ಕೂಡ ಹೇಳಿದ್ದಾರೆ.
ಸರ್, ಈ ಒಂದು ಕೋಟಿ.